ಇಪ್ಪತ್ತನೇ ತಾರೀಕು ಇಲ್ಲೇ ಪುತ್ತೂರು ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಂಬೆಟ್ಟು ಪ್ರಥಮ ಪ್ರಜೆ ಪಿ ಯು ಸಿ ಕಾಲೇಜು ಸಾರಿ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಒಬ್ಬ ವಿದ್ಯಾರ್ಥಿನಿ ಆಕೆ ಕಾಲೇಜ್ಗೆ ಹೋಗುವಂಥ ಸಮಯದಲ್ಲಿ ಬೆಳಗ್ಗೆ ಸುಮಾರು ಒಂದು ಎಂಟು ಗಂಟೆ ಐವತ್ತು ನಿಮಿಷದ ಸಮಯದಲ್ಲಿ ಅದೇ ಕಾಲೇಜಿನ ಮತ್ತೊಬ್ಬ ವಿದ್ಯಾರ್ಥಿ ಕಾಲೇಜ್ ಹೋಗುವಂಥ ಸಂದರ್ಭದಲ್ಲಿ ದಾರಿಯಲ್ಲಿ ಅಡ್ಡಗಟ್ಟಿ ನನಗೆ ಅವನು ಪ್ರಪೋಸ್ ಮಾಡ್ತಾನೆ ಆ ಸಂದರ್ಭದಲ್ಲಿ ನಾನು ನಿರಾಕರಿಸಿದಾಗ ಬ್ಲೇಡಿಂದ ನನ್ನ ಕೈಗೆ ಸ್ಲ್ಯಾಶ್ ಮಾಡಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇರೆಗೆ ನಾವು ಪುತ್ತೂರು ನಗರ ಅಲ್ಲ ನಮ್ಮ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ ದಾಖಲು ಮಾಡಿಕೊಂಡು ಈಗ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ ತನಿಖೆ ನಡೀತಾ ಇದೆ ತನಿಖೆಯಿಂದ ಏನು ಸತ್ಯಾಸತ್ಯತೆ ಹೊರಬರುತ್ತೆ ಅದಾದ ನಂತರ ಅದಕ್ಕೆ ಸಮಗ್ರ ಸಮರ್ಪಕವಾದಂಥ ರಿಪೋರ್ಟನ್ನು ನಾವು ನ್ಯಾಯಾಲಯಕ್ಕೆ ನಾವು ಕೊಟ್ಟು ಕೊಡ್ತೀವಿ ತನಿಖೆ ಯಾವ ರೀತಿ ಅಲ್ಲ ಈಗ ತನಿಖೆಯ ಸಂದರ್ಭದಲ್ಲಿ ಹೆಚ್ಚಿಗೆ ವಿಷಯಗಳನ್ನು ನಾವು ಪ್ರಸ್ತಾಪ ಆಗೋದಿಲ್ಲ ನಾವು ಸೈಂಟಿಫಿಕ್ ಆಗಿ ಮತ್ತು ಕಾನೂನಿನ ಪ್ರಕಾರ ಏನು ತನಿಖೆಯನ್ನು ಮಾಡಬೇಕು ಪಾರದರ್ಶಕವಾದಂಥ ತನಿಖೆನ ಅದನ್ನು ನಾವು ಮಾಡ್ತೀವಿ ಮ್ಯಾಟರ್ ಇನ್ವೆಸ್ಟಿಗೇಷನಲ್ಲಿರೋದರಿಂದ ಹೆಚ್ಚಿನ ವಿವರಗಳನ್ನು ನಾವು ಈಗ ಆಗೋದಿಲ್ಲ ಏನಾದರೂ ಮಾಹಿತಿಗಳು ಮತ್ತೊಂದು ಇದ್ದಂತೆ ತನಿಖೆ ಮುಂದುವರೆದ ಮೇಲೆ ಯಾವುದು ಸದೃಢವಂಥ ಮಾಹಿತಿ ಲಭ್ಯ ಆದಮೇಲೆ ಮೇಲೆ ನಂತರ ನಾನು ನಮ್ಮ ತಮ್ಮ ಕಮ್ಯುನಿಕೇಟ್ ಮಾಡ್ತೀವಿ ಹೌದು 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 んえ、mm hmm.